ಸರ್, ಇವಾಗ ನಮಗೆ ಪರಿಹಾರ ಕೊಡಬೇಕು, ನನ್ನ ನಷ್ಟ ಆಗಿದೆ. ಇಲ್ದಾದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಷ್ಟೇ. ಇಲ್ದಾದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಷ್ಟೇ. ನನಗೆ 62 ವರ್ಷ ವಯಸ್ಸು, 30 ವರ್ಷದಿಂದ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ.
ಈಗ ಏನಾಗಿದೆ ಅಂದ್ರೆ ನಾವು ಇದನ್ನೇ ನಂಬ್ಕೊಂಡಿದ್ವಿ, ನಮ್ಮ ಕುಟುಂಬ ಎಲ್ಲ ವ್ಯವಸಾಯನೇ, ನಮ್ಮ ತಾತನ ಕಾಲದಿಂದ ನಾವು ವ್ಯವಸಾಯದಿಂದನೇ ಬಂದಿದ್ದೀವಿ.
ಸರ್, ಸುಮಾರು 3 ಲಕ್ಷ ಖರ್ಚಾಗಿದೆ ಸರ್. ಎಲ್ಲ ಹೊಸ ಬೇಕಾ ಕೋಲುಗಳು.
ಇನ್ನೊಂದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಂತೂ ಇದಾರೋ ಇಲ್ವೋ ಗೊತ್ತಾಗ್ತಾ ಇಲ್ಲ ನಮ್ಗೆ.
ಒಂದೊಂದು ಇದು ಕೋಟ ಮುದ್ದೊಡಿಬೇಕಾದ್ರೆ 10,000 ಬೇಕು ನಾನು ಲೀಟ್ರಿಗೆ.
ರೈತರು ಬದುಕಿದಾರ ಸತ್ತಿರೋ ಅಂದ್ಬಿಟ್ಟು ನೋಡೋರು ಕೂಡ ಗತಿ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ.
ಇದು ನಕಲಿ ಬೀಜ ಅವ್ರೇನೋ ಮಾಡಿ ರಿಜೆಕ್ಟ್ ಮಾಡಿ ಇದು ನನ್ಗಿಂತ ಬೀಜ ಕೊಟ್ಟು ನನ್ನನ್ನು ಇವಾಗ ಸಾಯಿಸ್ತಾ ಇದೆ, ಕೊಟ್ಟು ನನ್ನನ್ನು ಇವಾಗ ಸಾಯಿಸ್ತಾ ಇದೆ, ಕೊಟ್ಟು ನನ್ನನ್ನು ಇವಾಗ ಸಾಯಿಸ್ತಾ ಇದೆ.
ವ್ಯವಸಾಯವನ್ನೇ ನಂಬಿಕೊಂಡು ಬಂದಿರತಕ್ಕಂಥ ಈ ಮನೆತನವರು
ಸರ್, ಇವಾಗ ನಮಗೆ ಪರಿಹಾರ ಕೊಡಬೇಕು, ನನ್ನ ನಷ್ಟ ಆಗಿದೆ. ಇಲ್ದಾದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಷ್ಟೇ.
ಅರವಿಂದ ಅನ್ನೋ ಒಂದು ಕಂಪನಿಯಿಂದ ತಂದಿರ್ತಕ್ಕಂಥ ನಕಲಿ ಬೀಜದಿಂದ
ಸಾಲ ಮಾಡಿ ಬ್ಯಾಂಕ್ನಲ್ಲಿ ಇವಾಗ ತೀರ್ಸ್ಬೇಕು, ಅವ್ರು ಕಟ್ಬೇಕು ದುಡ್ಡು. ಸಾಲ ಮಾಡಿ ಬ್ಯಾಂಕ್ನಲ್ಲಿ ಇವಾಗ ತೀರ್ಸ್ಬೇಕು, ಅವ್ರು ಕಟ್ಬೇಕು ದುಡ್ಡು. ಎಲ್ಲಿಂದ ತರೋದು? ಇದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇರೋದು.
ಬೆಳೆನೆ ಬಿಟ್ಬಿಟ್ಟು ಊರೇ ಬಿಡುವ ಒಂದು ಪರಿಸ್ಥಿತಿಯಲ್ಲಿದ್ರು ಸರ್. ಬೆಳೆನೆ ಬಿಟ್ಬಿಟ್ಟು ಊರೇ ಬಿಡುವ ಒಂದು ಪರಿಸ್ಥಿತಿಯಲ್ಲಿದ್ರು ಸರ್.
ಯಾವ ಊರು?
ವರದಗಾನಹಳ್ಳಿ, ದೇವರ ಸಮುದ್ರ ಪಂಚಾಯತಿ.
ಯಾವ ಪಂಚಾಯತಿ? ಯಜಮಾನ್ರೆ, ಏನ್ ತೋಟ ಈ ತರ ಆಗ್ಬಿಟ್ಟಿದೆಯಲ್ಲ, ಏನ್ ಸಮಸ್ಯೆ ಇದು? ಎಷ್ಟು ಎಕರೆ ಇದೆ ಜಮೀನು ಇದು?
ಸರ್, ಇದು 1 ಎಕರೆ.
ಎಷ್ಟು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀರಾ?
ನನಗೆ 62 ವರ್ಷ ವಯಸ್ಸು, 30 ವರ್ಷದಿಂದ ನಾನು ವ್ಯವಸಾಯ ಮಾಡ್ತಾ ಇದ್ದೀನಿ.
ಯಜಮಾನ್ರೆ, ಈ ತೋಟದಲ್ಲಿ ಎಷ್ಟು ದಿನ ಆಯ್ತು ಬೆಳೆ ಪೈರು ನಾಟಿ ಮಾಡಿ?
ಸರ್, ಇದು ಟಮಾಟ ನಾರು ಉಣಿ 3 ತಿಂಗಳಾಗಿದೆ.
ಎಷ್ಟು ದಿನಗಳ ನಂತರ ಫಸಲು ಬರುತ್ತೆ?
2 ತಿಂಗಳ ಮೇಲೆ 10 ದಿವಸಕ್ಕೆ ಕಟಾವು ಬರ್ತದೆ.
ಹೌದಾ, ಫಸಲು ಅಲ್ಲಿಂದ ಶುರುವಾಗುತ್ತೆ.
ಹ್ಞೂ
ಯಜಮಾನ್ರೆ, ಈಗ ಎಷ್ಟು ದಿನ ಆಗಿದೆ ಈಗ ತೋಟ ಈಗ ಫಸಲು ಶುರುವಾಗಿ?
ಸರ್, ಇದು ಶುರುವಾಗಿ ಒಂದು 10 ಬಾಕ್ಸ್ ಇದ್ವಿ.
ಎಷ್ಟು ಎಕರೆಗೆ ಇದು?
ಇದು 1 ಎಕರೆ.
ಒಂದ್ ಎಕರೆಗೆ 10 ಬಾಕ್ಸ್ ಕಿತ್ತಿದ್ದೀರಾ?
ಹ್ಞೂ, 6500 ನಾರು.
ಯಾವ ಕಂಪನಿದು ತಳಿ ಇದು?
ಇದು ಅರವಿಂದ ಕಂಪ್ನಿ ಅಂತ ಸರ್.
ಅರವಿಂದ ಕಂಪನಿ.
ಹ್ಞೂ,
ಯಾಕೆ ಬೆಳೆ ಈ ತರ ಎಲ್ಲ ಒಣಗೋಗಿದೆ, ಫಸಲು ಏನ್ ಕಾಣಿಸ್ತಾ ಇಲ್ಲ, ಏನಾಯ್ತು?
ಕಾಯೆಲ್ಲನೂ ಪೂರ್ತಿ 3 ಮಕ ಹಂಗೆ ಬರ್ತಾ ಇದೆ ಸರ್. ಹಿಂಗೆ ಕಾಯಿ, ಹಿಂಗೆ ಕಾಯೆಲ್ಲ
ಅಲ್ಲ, ಯಾಕೆ ಈ ತರ ಆಯ್ತು? ಈಗ ಸುಮಾರು ವರ್ಷದಿಂದ ನೀವು ವ್ಯವಸಾಯ ಮಾಡ್ತಾ ಇದ್ದೀರಾ, ಈ ಒಂದು ಸಸಿ ನಾಟಿ ಮಾಡಿದೀರಾ, ಇದು ಇದೇನಾ ಇದ್ರ ಗುಣ ಈಗೇನಾ ಇಲ್ಲ ಕಲಬೆರಕೆನ ಏನಿದೆ ಸಮಸ್ಯೆ?
ಬೆಳೆ ಹ್ಞೂ, ಇದು ಕಲಬೆರಕೆ ಸರ್. ಇದು ನಕಲಿ ಬೀಜ ಮಾಡಿರೋದು ಇದು. ಹ್ಞೂ
ನಕಲಿ ಬೀಜ ಬಿತ್ತನೆ ಮಾಡಿ ಈ ತರ ಬೆಳೆ ಆಗಿದೆ.
ಹ್ಞೂ ಸರ್.
ಸುಮಾರು ಎಷ್ಟು ಲಕ್ಷ ಖರ್ಚು ಮಾಡಿದ್ರಿ ಈ ಒಂದು ತೋಟಕ್ಕೆ?
ಸರ್, ಸುಮಾರು 3 ಲಕ್ಷ ಖರ್ಚಾಗಿದೆ ಸರ್. ಎಲ್ಲ ಹೊಸ ಬೇಕಾ ಕೋಲುಗಳು. ಇದು 14 ವರ್ಷ ಆಗಿದೆ ಇದು. ಇದ್ರ ಮೇಲೆ ಟಮಾಟ ಹಾಕಿ.
14 ವರ್ಷದಿಂದ ಈ ತರ ಅನ್ಯಾಯ ಆಗಿಲ್ಲ.
ಇಲ್ಲ ಸರ್, ಟಮಾಟನೇ ಬೆಳೆ ನಾನು ಇದೇ ಫಸ್ಟು.
ಅಲ್ಲ, ಈ ಬೆಳೆನ
ಅಂದ್ರೆ ಇವಾಗ ಕಂಪ್ನಿ ಇದೇ ಫಸ್ಟ್ ಟೈಮ್ ಹಾಕಿದ್ರಾ, ಮೊದ್ಲು ಹಾಕಿದ್ರಾ?
ಹ್ಞೂ, ಇದೆ. ಇಲ್ಲ ಇಲ್ಲ, ಈ ಕಂಪ್ನಿ ನಾನು ಹಾಕಿಲ್ಲ, ಇದೇ ಹೊಸದಾಗಿ ಹಾಕಿರೋದು ಅರವಿಂದ ಕಂಪ್ನಿ.
ಬೇರೆ ಇದ್ಯಾಕೆ ಹಾಕ್ಬೇಕು?
ಹ್ಞೂ, ಇದು ಮಳೆಗಾಲದಲ್ಲಿ ಚೆನ್ನಾಗಿ ಇಳುವರಿ ಬರ್ತದೆ ಅಂತ ಹೇಳಿದ್ರು, ಅದಕ್ಕೆ ತಗೊಂಡು ಬಂದು ನೋಡಿದ್ವಿ ಸರ್.
ಈಗ ಔಷಧಿಲೆಲ್ಲ ಸಿಂಪಡಣೆ ಮಾಡಿದ್ರೆ ಏನಾದ್ರು ಸರಿ ಹೋಗ್ಲಿಲ್ವಾ?
ಇಲ್ಲ ಸರ್, I power ಮದ್ದು ಹೊಡೆದಿದ್ದೀನಿ ನಾನೆಲ್ಲ, ಆಕ್ರೋಬೆಟ್ಟು ಇಂಥವೆಲ್ಲನೂ. ಹ್ಞೂ, ಒಂದೊಂದು ಇದು ಕೋಟ ಮದ್ದು ಹೊಡಿಬೇಕಾದ್ರೆ 10,000 ಬೇಕು ನಾನು ಲೀಟ್ರಿಗೆ. ಹ್ಞೂ
ಎಷ್ಟು ಸತಿ ಔಷಧಿ ಎಲ್ಲ ಹೊಡ್ಸಿದ್ರು ತಾವು?
ಸರ್, 4 ದಿವ್ಸಕ್ಕೆ ಒಂದೊಂದು ಸರ್ತಿ ಕಂಪಲ್ಸರಿ ಕೊಡ್ತಿದ್ನಿ.
4 ದಿವಸಕ್ಕೆ ಒಂದ್ಸತಿ ಹೊಡೆದ್ರು ಕೂಡ ಯಾವುದೇ ರೀತಿಯ
ಅಂದ್ರೆ ಇವರು ಕಂಪ್ನಿಯವರು ಹೇಳ್ದಂಗ ಅವರು ನೇಮ್
ಇಲ್ಲ ಸರ್, ನಾನೇ ಡೈರೆಕ್ಟಾಗಿ ಹೋಗಿ ಕೋಲಾರಾಗ ಗೌಡ್ನ ಹತ್ರ ತಗೊಂಡು ಬಂದು ಹೈ ಪವರ್ ಮದ್ದುಗಳೆಲ್ಲ ಈ ಮಳೆ ಬೀಳ್ತಾ ಇತ್ತಲ್ಲ, ಅದಕ್ಕೆ ಹೊಡೆದಿದ್ನಿ.
చెప్తాను, ఎవరు చెప్పాలా?
ಕಾಯೇನೋ ಬಂತು, ಎಲ್ಲ ಮೂರು ಮಕ್ಕ ಬಂದಿದೆ ಸರ್.
ಅಲ್ಲ, ಯಾವುದು ಕೂಡ ಒಂದು ದೊಡ್ಡ ಸೈಜ್ ಇಲ್ಲ, ಎಲ್ಲ ಗೋಳಿ ತರ ಇದೆ.
సరే.
ಒಂದು ಕಾಯಿ ಕೂಡ ಕಿತ್ತಿಲ್ಲ. ಹತ್ತೇ ಬಾಕ್ಸ್ ಕಳಿಸಿದ್ದು, ಅಲ್ಲಿ ಹೋಗಲ್ಲ ಅಂತ ಅವ್ರು ಮಾರ್ಕೆಟ್ ಅವ್ರು ರಿಜೆಕ್ಟ್ ಮಾಡಿದ್ರು. ಅದಕ್ಕೆ ನಾನು ಒಂದು ಕಾಯಿ ಕೂಡ ಕಿತ್ತಿಲ್ಲ ಸರ್.
ಇವಾಗ ಸುಮಾರು ಎಷ್ಟು ನಷ್ಟ ಆಗಿರ್ಬೋದು ಯಜಮಾನ್ರೆ ತಮ್ಮದು?
ಸರ್, ನನಗೆ ಇವಾಗ ಇದು ಒಳ್ಳೆ ಫಸಲು ಈ ರೇಟ್ ಬಂದಿದ್ರೆ ಕೂಡ ಒಂದು 12 ಲಕ್ಷ ಬರ್ಬೇಕಾಗಿತ್ತು ನನಗೆ.
ಹಾಕಿರುವಂತ ಬಂಡವಾಳ ಎಷ್ಟು ಬಂದಿರ್ಬೋದು?
ಬಂಡವಾಳ ಇಲ್ಲ, ಏನಿಲ್ಲ. ಬ್ಯಾಂಕ್ನಲ್ಲಿ, ಗ್ರಾಮೀಣ ಬ್ಯಾಂಕ್ನಲ್ಲಿ 4 ಲಕ್ಷ ಸಾಲ ಮಾಡಿ ಹಾಕಿರೋ ಸರ್ ನಾನು.
ಇಷ್ಟೆಲ್ಲ ಆದ್ರೂ ಕೂಡ ಈಗ ಸರ್ಕಾರ ನಿಮ್ದು ಒಂದೇ ಬೆಳೆ ಆಗಿದೆ ಇಲ್ಲ ಬೇರೆ ಕಡೆ ಎಲ್ಲರಿಗೂ ರೈತರಿಗೆ ಇದೇ ತರ ಸಮಸ್ಯೆ ಇದೆಯಾ?
ಸರ್, ಇದು ನಾನು ನೋಡ್ತಾ ಇರೋದು ಅರವಿಂದ ಅಲ್ಲಲ್ಲಿ ಚೆನ್ನಾಗಿದೆ. ಇದು ನಕಲಿ ಬೀಜ ಅವ್ರು ಏನೋ ಮಾಡಿ ರಿಜೆಕ್ಟ್ ಮಾಡಿ ಇದು ನನಗಿಂತ ಬೀಜ ಕೊಟ್ಟು ನನ್ನನ್ನು ಇವಾಗ ಸಾಯಿಸ್ತಾ ಇದ್ದಾರೆ
ಒಟ್ಟಾರೆ ಈಗ ಸರ್ಕಾರಕ್ಕೆ ಮತ್ತೆ ಅಧಿಕಾರಿಗಳಿಗೆ ತಮ್ಮ ನೋವು ಹೇಳ್ಬೇಕಂದ್ರೆ ಏನಂತ ಹೇಳ್ಕೊಳಕ್ ಇಷ್ಟಪಡ್ತೀರಿ ತಾವು?
ಸರ್. ಇದು ಹಿಂಗೆ ಬೆಳೆ ನಷ್ಟ ಆಗಿದೆ, ಬ್ಯಾಂಕ್ನಾಗ ಸಾಲ ಮಾಡಿದ್ನಿ.
ಯಾವ ಬ್ಯಾಂಕ್ ಯಜಮಾನ್ರೆ?
ನನ್ನ ಗ್ರಾಮೀಣ ಬ್ಯಾಂಕ್ ಸರ್, ಆವಣಿ.
ಅವನಿ ಗ್ರಾಮೀಣ ಬ್ಯಾಂಕ್ ಅಲ್ಲಿ ಸಾಲ ಮಾಡಿದಿರಾ?
ಹ್ಞೂ ಸರ್, 4 ಲಕ್ಷ ಮಾಡಿದ್ದೀನಿ ಸರ್.
ಎಷ್ಟು ಮಾಡಿದಿರಾ ಸರ್? ಈ ಒಂದು ಬೆಳೆಗೋಸ್ಕರ 4 ಲಕ್ಷ ಖರ್ಚು ಮಾಡಿದಿರ ತಾವು ಸಾಲ ಮಾಡಿ.
ಹ್ಞೂ ಹ್ಞೂ ಖರ್ಚು. ಹ್ಞೂ ಸರ್.
ಈಗ ನಿಮ್ ಕೈಗೆ ಏನಾದ್ರು ಬಂದಿದ್ಯಾ ಇಲ್ಲ?
ಸರ್, 1 ರೂಪಾಯಿ 15 ಬಾಕ್ಸ್ ಕಳಿಸಿರ್ಬೋದು, ಅದು ಬಾಡಿಗೆ ಸರ್ ಹೋಯ್ತು 15 ರೂಪಾಯಿ.
ಇದು ಸರ್, ಬೀಜಗಳು ಕೊಡುವಾಗ ಕರೆಕ್ಟಾಗಿ ಕೊಡ್ಬೇಕು ಸರ್. ಉತ್ತಮವಾದ ಬೀಜಗಳು ಕೊಟ್ಟರೆ ರೈತರಿಗೇನೋ ಅಷ್ಟು ಅನುಕೂಲ ಆಗ್ತದೆ. ಇಲ್ಲ ಅಂತ ನೋಡಿ, ತುಂಬಾ ಈ ಥರ ಲಾಸ್ ಆದರೆ ಯಾರು ಕಟ್ಕೊಡ್ತಾರೆ ಹೇಳಿ?
ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ರಾಜೇಶ್ ಅಂದ್ಬಿಟ್ಟು, ಅವ್ರ ಮಗ ನಾವು. ನಾವು ನೋಡಿ ಸರ್, 3 ತಿಂಗಳಿಂದ ಇದಾವೆ, ಏನು 1 ರೂಪಾಯಿ ಬರಲಿಲ್ಲ ಅಂದ್ರೆ ನಾವು ಏನು ಮಾಡೋಕ್ಕಾಗುತ್ತೆ ಹೇಳಿ? ಅಧಿಕಾರಿಗಳು ಅಷ್ಟೇ, ಇದು ಸಂಬಂಧಪಟ್ಟವ್ರು ಅಷ್ಟೇ, ಬಂದು ನೋಡಿಬಿಟ್ಟು ಏನೋ ಪರಿಹಾರ ಕೊಟ್ಟರೆ ಒಳ್ಳೇದಾಗುತ್ತೆ. ಇನ್ನೊಂದು, ಅವರು ಬೀಜಗಳು ಸಲ ಇದು ವಿತರಣೆ ಮಾಡ್ತಾರೆ ನೋಡಿ, ಅವ್ರ ಹತ್ರ ಸ್ವಲ್ಪ ಇವರು ಅಧಿಕಾರಿಗಳು ಹೋಗಿ ಸ್ವಲ್ಪ ಸೂಕ್ಷ್ಮವಾಗಿ ವೆರಿಫೈ ಮಾಡ್ಬೇಕು
ನಕಲಿ ಶಾಮಿಲಾಗಿದೆ.
ಅವ್ರ ಗಮನಕ್ಕೆ ತಂದಿದ್ದೀರಾ?
ಇದನ್ನ.
ಹ್ಞೂ, ಅವರು ಕಳಿಸಿದ್ರು, ನೋಡ್ಕೊಂಡು ಹೋದ್ರು. ಅವ್ರನ್ನೇ ಕೇಳಿದ್ನಿ, ನೀವು ಅರವಿಂದ ನಾವು ಕೊಟ್ಟಿದ್ದೀರಲ್ಲ, ಇಂಥ ಕಾಯಿಗಳು ಇದೆಯಾ ಅದೇ ಆ ತೋಟದಲ್ಲಿ?
ಮತ್ತೆ ಏನಂದ್ರು ಅವ್ರು? ಏನು
ಅವರು ನಾವು ಇದು ಮಾಡ್ತೀವಿ, ಲಾಟ್ ನಂಬರ್ ನೋಡ್ತೀವಿ, ಅದನ್ನ ನೋಡ್ತೀವಿ ಅಂತ 15 ದಿವಸ ಆಯ್ತು, ಅವ್ರು ಬರಲೂ ಇಲ್ಲ, ಏನೂ ಇಲ್ಲ
ಸರ್ಕಾರದ ಅಧಿಕಾರಿಗಳಿಗೆ ಏನಂತ ಹೇಳೋದಕ್ಕೆ ಇಷ್ಟಪಡ್ತೀರಿ ಸರ್?
ಸರ್. ಇವಾಗ ನಮಗೆ ಪರಿಹಾರ ಕೊಡಬೇಕು, ನನ್ನ ನಷ್ಟ ಆಗಿದೆ, ಇಲ್ದಾದ್ರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಷ್ಟೇ. ಹ್ಞೂ
ಈಗ ನಕಲಿ, ಈಗ ಮುಖ್ಯವಾಗಿ ನಿಮ್ಗೆ ಏನಂತ ಅನ್ಸುತ್ತೆ ಬೀಜದಲ್ಲಿ ನಕಲಿ ಇದೆ ಅಂತಾರ?
ಸರ್, ಬೀಜ ನಕಲಿ ಸರ್.
ಔಷಧಿಗಳ ಗುಣಮಟ್ಟ ಇದೆಯಾ ಇಲ್ವಾ ಅಂತಾರೆ ನೀವು ಬಳಸಿರುವಂಥವು?
ಸರ್, ನನ್ನ ಎಲ್ಲ ಬೇಕಾದ್ರೆ ಆಕ್ರೋಬೆಟ್ಟು ಬೇಕಾದ್ರೆ ಅದು ಕಂಪ್ನಿ, ಅದು ಒಳ್ಳೆ ಕಂಪ್ನಿ ಅದು. ಹಾಂ, ಎಲ್ಲ ಹೈ ಕಂಪ್ನಿ ಹೋದೆ ನಾನು ತಂದು ಹೊಡೆದಿರೋ ಮದ್ದು.
ಎಲ್ಲ ಗುಣಮಟ್ಟದಲ್ಲಿ ಕಷ್ಟಪಟ್ಟು ಮಾಡಿದ್ರೆ ರೈತರ ಕೈಗೆ ಬರೀ ಏನೂ ಸಿಗಲ್ಲ ಅಂತಂದ್ರೆ ಹೆಂಗೆ ಜೀವನ ಮಾಡ್ಬೇಕು?
ನಾವು ಬೆಳಗ್ಗೆ 5 ಗಂಟೆಗೆ ಬಂದರೆ ಸಾಯಂಕಾಲ 7 ಗಂಟೆಗೆ ಹೋಗ್ತೀವಿ ಸರ್. ನಾವು ಇದ್ರ ಬಿಟ್ಟು ಇನ್ಯಾವುದೂ ಇಲ್ಲ ನಮಗೆ. ಮಾವಿನ ತೋಪಿಲ್ಲ, ಸೀಬೆಕಾಯಿ ತೋಪಿಲ್ಲ, ಯಾವುದೂ ಇಲ್ಲ. ಇದ್ರ ಬಿಟ್ಟು ನಾವು ಯಾವುದೂ ಇಲ್ಲ. ಇವಾಗ ಅವ್ರು ಬಂದು ಕಂಪ್ನಿಯವ್ರು ಬಂದರೆ ನೋಡಲಿ, ಬಂದು ನೋಡ್ಕೊಂಡು ಹೋದ್ರು. ಅವರು ಬರ್ತೀವಂತರು ಬರಲಿಲ್ಲ. ಬರ್ದಾ ಹೋದ್ರೆ ನಾವೇ ಕಂಪ್ನಿ ಹತ್ರ ಹೋಗಿ ನಾವು ಆತ್ಮಹತ್ಯೆ ಮಾಡ್ಕೊಳ್ತೀವಿ ಅಷ್ಟೇ. ಈ ಬೆಳೆ ಮಾಡೋಕ್ಕೆ ಬ್ಯಾಂಕ್ನಲ್ಲಿ, ಗ್ರಾಮೀಣ ಬ್ಯಾಂಕ್ನಲ್ಲಿ 4 ಲಕ್ಷ ಸಾಲ ಮಾಡ್ತೀನಿ ಸರ್. ಸಾಲ ಮಾಡಿ ಬ್ಯಾಂಕ್ನಲ್ಲಿ ಇವಾಗ ತೀರ್ಸ್ಬೇಕು, ಅವ್ರು ಕಟ್ಬೇಕು ದುಡ್ಡು. ಎಲ್ಲಿಂದ ತರೋದು? ಇದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇರೋದು. ಅದರಿಂದ ಅವ್ರ ಕಂಪ್ನಿಯವ್ರು ಬಂದು ನೋಡಿ ನನ್ಗೆ ಪರಿಹಾರ ಕೊಟ್ಟರೆ ಕೊಡ್ಬೋದು. ಇದನ್ನ ನಂಬ್ಕೊಂಡು ನಾವು ಜೀವನ ಮಾಡ್ತಾ ಇರೋದು ಸರ್. 4 ಲಕ್ಷ ಸಾಲ ಆಗಿದೆ. ಇದರಿಂದ ಏನು ಈ ಬೆಳೆಯಿಂದ ಲಾಸ್ ಆಗಿದೆ, ಈ ಬೀಜದ ಕಂಪ್ನಿಯವರಿಂದನೇ ನನಗೆ ಲಾಸ್ ಆಗಿರೋದು. ಇದನ್ನು ಕೂಡಲೇ ಆದ್ಮೇಲಿನ ಅಧಿಕಾರಿಗಳು, ಸರ್ಕಾರ, ಕರ್ನಾಟಕ ಸರ್ಕಾರದ ಅಧಿಕಾರಿಗಳೆಲ್ಲ ನೋಡಿ, ನನಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕೂಡ ನಮ್ಮ ಕುಟುಂಬದ ಮಕ್ಕಳಿಗೂ ಮತ್ತು ನಮ್ಮ ಹೆಂಡತಿಯವ್ರಿಗೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಕೂಡ ಈ ಕಂಪನಿ ಬಿತ್ತನೆ ಬೀಜ ಅರವಿಂದ ಕಂಪ್ನಿಯವರಿಂದ ಮತ್ತು ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ಇದಾರು ಆಗ್ತಾರೆ, ಅವರೇ ಕಾರಣ ಆಗ್ತಾರೆ.
ಅಂದ್ಬಿಟ್ಟು ನಾವು ವೆಂಕಟೇಶಮ್ಮನವ್ರ ಮಗ, ನಮ್ದು ವರದಗಾನಹಳ್ಳಿ ಗ್ರಾಮ, ಕೊತ್ತಮಂಗಲ ಪೋಸ್ಟು, ಆವಣಿ ಹೋಬಳಿ, ಮುಳಬಾಗಲ್ ತಾಲೂಕು. ನಾವು 3 ತಿಂಗಳಾಯ್ತು ಈ ಬೀಜಗಳು ತಗೊಂಬಂದು ಉಣ್ಬಿಟ್ಟು. 2 ತಿಂಗಳು ಫಸಲೇನೋ ಕರೆಕ್ಟಾಗೇ ಬಂತು. ಆಮೇಲೆ ಕಟಾವು ಮಾಡೋ ಟೈಮಲ್ಲಿ ಏನಾಯ್ತು ಅಂದರೆ ಕಾಯಿಗಳೆಲ್ಲ ಮೂರು ಮುಖ ಕಾಯಿಗಳು ಬಂದ್ಬಿಟ್ಟು ಎಲ್ಲ ಉದುರೋಗ್ತಾ ಇದ್ದಾವೆ. ನಾವು ಕೂಡಲೇ ಸಂಬಂಧಪಟ್ಟ ಬೀಜಗಳ ಕಂಪ್ನಿಗಳಿಗೆ ವಿಚಾರ ಮಾಹಿತಿ ತಿಳಿಸಿದ್ರು ಸಹ ಅವ್ರು ಬಂದ್ಬಿಟ್ಟು ಸುಮ್ಮನೆ ಕಾಟಾಚಾರಕ್ಕೆ ಬಂದ್ಬಿಟ್ಟು ಹೋದ್ಬಿಟ್ರು. ಈಗ ಏನಾಗಿದೆ ಅಂದರೆ ನಾವು ಇದನ್ನೇ ನಂಬ್ಕೊಂಡಿದ್ವಿ. ನಮ್ಮ ಕುಟುಂಬ ಎಲ್ಲ ವ್ಯವಸಾಯನೇ, ನಮ್ಮ ತಾತನ ಕಾಲದಿಂದ ನಾವು ವ್ಯವಸಾಯದಿಂದಲೇ ಬಂದಿದ್ದೀವಿ. ಆದರೂ ಈಗ ನಮಗೆ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಇನ್ನೊಂದು ಇದಕ್ಕೆ ಮೈನ್ ಕಾರಣ ಯಾರು ಅಂದರೆ ಈ ಬೀಜಗಳು ಕೊಟ್ಟಿರೋ ಕಂಪ್ನಿಯವರು, ಅರವಿಂದ ಕಂಪ್ನಿಯವರು. ಪ್ಲಸ್ ಇನ್ನೊಂದು ಏನಾಗಿದೆ, ನರ್ಸರಿ ಅವರು ಫಸ್ಟ್ ವೆರಿಫೈ ಮಾಡಬೇಕು, ಎಂಥ ಬೀಜಗಳು ಕೊಡ್ತಾ ಇದೀವಿ ಯಾರಿಗೆ ಏನು ಅಂದ್ಬಿಟ್ಟು. ನಮಗೆ ರೈತರಿಗೆ ಗೊತ್ತಾಗಲ್ಲ, ತಗೊಂಬರ್ತೀವಿ ಬೀಜಗಳು ತಗೊಂಬಂದು ಉಣ್ತೀವಿ. ಇನ್ನೊಂದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಂತೂ ಇದಾರೋ ಇಲ್ವೋ ಗೊತ್ತಾಗ್ತಾ ಇಲ್ಲ ನಮಗೆ. ಬಂದ್ಬಿಟ್ಟು ಏನಾದರೂ ತೋಟಗಾರಿಕೆ ಇಲಾಖೆ ಆಗಲಿ, ಇನ್ನು ಕೃಷಿ ಸಚಿವರಾಗ್ಲಿ, ಇನ್ನು ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ಲಿ, ರೈತರು ಬದುಕಿದಾರ ಸತ್ತಿರ ಅಂದ್ಬಿಟ್ಟು ನೋಡೋರು ಕೂಡ ಗತಿ ಇಲ್ದಂಗೆ ಆಗ್ಬಿಟ್ಟಿದ್ದಾರೆ. ನಮ್ಗೆ ಏನೇ ಆದ್ರೂ ನಮ್ಮ ತಂದೆಗಾಗ್ಲಿ ನಮ್ಮ ತಾಯಿಗಾಗ್ಲಿ ಇದನ್ನೇ ನಂಬ್ಕೊಂಡಿದೀವಿ. ನಮ್ಗೆ ಬೇರೆ ಏನೇ ಉದ್ಯೋಗ ಇಲ್ಲ ಏನಿಲ್ಲ ಸರ್, ಇದನ್ನ ನಂಬ್ಕೊಂಡೇ ಇರೋದು ನಾವು. ನಮ್ಗೇನೆ ನಾವು ಈಗ ಅವ್ರು ದೊಡ್ಡವ್ರು ಏನಾದ್ರು ಇದು ಪ್ರಾಬ್ಲಮ್ ಆದ್ರೂ ಈ ಬೀಜಗಳು ಕೊಟ್ಟಿರೋ ಕಂಪ್ನಿಗಳು ಅರವಿಂದ ಕಂಪ್ನಿಯವರು ಪ್ಲಸ್ ಸರ್ಕಾರಿ ಅಧಿಕಾರಿಗಳು, ಮುಳಬಾಗ್ಲಲ್ಲಿರೋ ತೋಟಗಾರಿಕೆ ಅಧಿಕಾರಿಗಳೇ ನಮ್ ಕಾರಣ ಆಗ್ತಾರೆ. ದಯವಿಟ್ಟು ನಮ್ಗೆ ಏನಾದ್ರು ಪರಿಹಾರ ಕೊಡ್ಬೇಕಂದ್ಬಿಟ್ಟು ಮನವಿ ಮಾಡ್ಕೊಂತ ಇದೀನಿ ಸರ್.
ಸರ್, ಇದನ್ನ ನಾನು ಬಂದು ಕೋಲಾರ ತಾಲೂಕು ಅಮೇರಳ್ಳಿ ಕಸ್ಬಾ ಹೋಬಳಿ ಗಿರೀಶ್ ಅಂತ, ಅವ್ರದ್ದು ಕುಸುಮಲತಾ ನೂಟಿಕ್ ನರ್ಸರಿ ಅಂತ, ಅಲ್ಲಿಂದ ನಾರು ತಗೊಂಡು ಬಂದಿದ್ವಿ ಸರ್.
ನರ್ಸರಿ.
6500 ನಾರು, ಬಿಲ್ಲು ಗಿಲ್ಲು ಎಲ್ಲ ಕೊಟ್ಟಿದ್ದಾರೆ.
ಅವ್ರನ್ನ ಕೇಳಿದ್ರೆ ನಾನು 15 ಪ್ಯಾಕೆಟು ಅರವಿಂದ ಕಂಪ್ನಿಯಿಂದ ತಗೊಂಡಿದ್ನಿ. ಅವ್ರದ್ದು ಇದು ಅದೇನಿದೆ ಹೆಚ್ಚು ಕಮ್ಮಿ ನನಗೆ ಗೊತ್ತಿಲ್ಲ. ಅವರು ಮಾಹಿತಿ ಅವರು ಮೇಲೆ ಬೀಳುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಇದೇ ಊರಲ್ಲಿ ಹುಟ್ಟಿ ಬೆಳೆದಿರೋದು. ಸುಮಾರು 30-35 ವರ್ಷಗಳಿಂದ ವ್ಯವಸಾಯವನ್ನೇ ನಂಬಿಕೊಂಡು ಬಂದಿರತಕ್ಕಂಥ ಈ ಮನೆತನವರು ಈವಾಗ ಈ ನಕಲಿ ಬೀಜದಿಂದ, ಅರವಿಂದ ಅನ್ನೋ ಒಂದು ಕಂಪನಿಯಿಂದ ತಂದಿರ್ತಕ್ಕಂಥ ನಕಲಿ ಬೀಜದಿಂದ ಇವ್ರಿಗೆ ತುಂಬಾ ತೊಂದರೆ ಆಗಿದೆ. ಏನೂ ಸಿಗ್ತಾ ಇಲ್ಲ. ಇಡೀ ಇಡೀ ಕುಟುಂಬನೇ ಇದ್ರ ಮೇಲೆ ಆಧಾರ ಪಟ್ಟಿದ್ದು. ಇವಾಗ ಇವರು ಈ ಬೆಳೆನೆ ಬಿಟ್ಬಿಟ್ಟು ಊರೇ ಬಿಡುವ ಒಂದು ಪರಿಸ್ಥಿತಿಯಲ್ಲಿದ್ರು ಸರ್. ಅದು ಯಾವುದೋ ಬ್ಯಾಂಕಲ್ಲಿ ಸುಮಾರು 4-5 ಲಕ್ಷ ಸಾಲ ಮಾಡಿದ್ದಾರೆ. ಅದನ್ನು ತೀರಿಸುವ ಒಂದು ಮಾರ್ಗನೇ ಸಿಗ್ತಾ ಇಲ್ಲ ಸರ್ ಇವ್ರಿಗೆ. ಆದ್ರಿಂದ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇಲ್ಲ ಇಲಾಖೆಯವರು, ಕಂಪನಿಯವರಿಗೆ ಮಾಹಿತಿ ನೀಡಿ ಇವರಿಗೆ ನಷ್ಟ ಪರಿಹಾರವನ್ನು ಕೊಡಿಸಿದ್ರೆ ಒಳ್ಳೆ ಸರ್. ಇಲ್ಲಾಂದ್ರೆ ಈ ಮನೆ ಹಾಳಾಗುತ್ತೆ ಸರ್ ಆ ಕಂಪನಿಯಿಂದ.